ನಮಸ್ಕಾರ ಎಲ್ರಿಗೂ, welcome back to my channel. ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ನೀವು ಗುರುವಾರದ ಜಾತ್ರೆಯ ಎಲ್ಲ ಕಾರ್ಯಗಳನ್ನ ನೀವು ಇದರಲ್ಲಿ ನೋಡಬಹುದು. ಇದು ಬಂದು ನಮ್ಮ ಊರಲ್ಲಿ ಹಬ್ಬದ ದಿನ ಯಾವ ರೀತಿ ಅಲಂಕಾರ ಮಾಡಿದ್ರು ಅನ್ನೋದು ಈ ವಿಡಿಯೋದಲ್ಲಿದೆ. ಹಾಗೆ ಇವತ್ತು ಮೇನ್ ವಿಶೇಷತೆ ಏನು ಅಂತ ಅಂದರೆ, ಆಂಜನೇಯ ಸ್ವಾಮಿಗೆ ಬೆಲ್ಲದ ಆರತಿ ತೊಗೊಂಡು ಹೋಗ್ತೀವಿ. ಹಾಗೆ ಇವತ್ತು ಮನೇಲಿ ಏನಾದರೂ ಸ್ವೀಟ್ ಅಡುಗೆನ ಮಾಡ್ತೀವಿ. ಬುಧವಾರ ಬಂದು ನಾನ್ ವೆಜ್ ಅಡುಗೆ ಇರುತ್ತೆ, ಹಾಗೆ ಗುರುವಾರ ಬಂದು ಸ್ವೀಟ್ ಅಡುಗೆ ಇರುತ್ತೆ. ಹಾಗೆ ಇದು ಬಂದು ನಮ್ಮೂರ ತಾಯಿ ದೇವಸ್ಥಾನದ ಗರ್ಭಗುಡಿಯ ಒಂದು ವಿಡಿಯೋ. ಆ ತಾಯಿಗೆ ಹಬ್ಬದ ದಿನ ಈ ರೀತಿ ಅಲಂಕಾರನ ಮಾಡಿದರು. ಹಾಗೆ ಇವತ್ತು ಮೇನ್ ಗುರುವಾರ ದಿನ ಬಂದು, ಬುಧವಾರ ಬಂದು ಈ ತಾಯಿ ದೇವಸ್ಥಾನದ ಹತ್ರ ಜಾತ್ರೆ ನಡೆಯುತ್ತೆ. ಆದರೆ ಗುರುವಾರ ಬಂದು ನಮ್ಮೂರಿನ ಒಳಗಡೆ ಜಾತ್ರೆ ನಡೆಯುತ್ತೆ. ಅಂದರೆ ಅದು ವೀರಭದ್ರ ಸ್ವಾಮಿ ದೇವಸ್ಥಾನದ ಬಳಿ ಜಾತ್ರೆ ನಡೆಯುತ್ತೆ. ಹಾಗೆ ಇವತ್ತು ನಮ್ಮೂರಲ್ಲಿ ಇರ್ತಕ್ಕಂತಹ ಐದು ದೇವರುಗಳನ್ನ ಮೆರವಣಿಗೆ ಮಾಡ್ತಾರೆ. ಹಾಗೆ ಆ ಐದು ದೇವರುಗಳಿಗೆ ಎಲ್ಲರೂ ಕೂಡ ಪೂಜೆನ ಮಾಡಿಸ್ತಾರೆ. ಆ ಐದು ದೇವರುಗಳನ್ನು ಸಹ ವೀರಭದ್ರ ಸ್ವಾಮಿ ದೇವಸ್ಥಾನದ ಬಳಿ ಕೂರಿಸಿ ಎಲ್ಲರೂ ಕೂಡ ಪೂಜೆ ಮಾಡಿಸ್ತಾರೆ. ಆ ಐದು ದೇವರು ಬಂದು ಒಂದು ದುಗ್ಲಮ್ಮ, ಒಂದು ಆಂಜನೇಯ ಸ್ವಾಮಿ, ಇನ್ನೊಂದು ವೀರಭದ್ರ ಸ್ವಾಮಿ, ಒಂದು ಬಸವಣ್ಣ, ಇನ್ನೊಂದು ಶನಿ ಮಹಾತ್ಮ ಸ್ವಾಮಿ. ಈ ಐದೂ ದೇವರುಗಳಿಗೆ ಯಾರ್ಯಾರು ಜಾತ್ರೆಗೆ ಬಂದಿರ್ತಾರೆ ಊರಿಂದ, ಅವರೆಲ್ಲರೂ ಕೂಡ ಪೂಜೆನ ಮಾಡಿಸ್ತಾರೆ. ಅದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ನಾನು ನಿಮ್ಮ ಮೊದಲೇ ಹೇಳಿದಾಗೆ ಇವತ್ತು ಊರಿನ ಒಳಗಡೆ ಜಾತ್ರೆ ನಡೆಯುತ್ತೆ. ಇದು ನೋಡಿ, ನಮ್ಮೂರು ಒಳಗಡೆ ಯಾವ ರೀತಿ ಅವತ್ತಿನ ಸಂಜೆ ಜಾತ್ರೆ ನಡೆಯುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ನೈಟ್ 8:30 9 ಗಂಟೆವರೆಗೂ ಈ ರೀತಿ ಜಾತ್ರೆ ನಡೆಯುತ್ತೆ. ಹಾಗೆ ಜಾತ್ರೆಯಲ್ಲಿ ಮಕ್ಕಳಿಗೆ ಬೇಕಾದಂಥ ಆಟ ಸಾಮಾನು, ಇಯರಿಂಗ್ಸು, ಬ್ಯಾಂಗಲ್ಸು, ಕ್ಲಿಪ್ಸು, ಜ್ಯುವೆಲರೀಸು, ಎಲ್ಲ ರೀತಿಯ ಸಾಮಗ್ರಿಗಳು ಕೂಡ ಸಿಗ್ತವೆ. ಹಾಗೆ ತುಂಬ ರೀಸನಬಲ್ ಪ್ರೈಸಲ್ಲಿ ಕೂಡ ಸಿಗುತ್ತೆ. ನಾವು ಕೂಡ ಜಾತ್ರೆಯಲ್ಲಿ ತುಂಬ ಪರ್ಚೇಸ್ ಮಾಡ್ತೀವಿ.
ಪ್ರತಿ ವರ್ಷ ನಮ್ಮೂರಲ್ಲಿ ಜಾತ್ರೆ ದಿವಸ ನಾಟಕ ಕೂಡ ಆಡ್ತಾರೆ. ಅದ್ರದ್ದೊಂದು ಸಣ್ಣ clipping. Thanks for watching. Please subscribe my channel.